ವೀಕ್ಷಕರೇ, ನಿನ್ನೆ ಈಗ RCB ತಂಡ 18 ವರ್ಷಗಳ ಬಳಿಕ ಈಗ ಮೊಟ್ಟ ಮೊದಲ ಬಾರಿಗೆ ಈಗ RCB ತಂಡ ಕಪ್ ಗೆದ್ದಿದೆ. ಆದರೆ ಇದನ್ನು ವಿಶ್ವಾದ್ಯಂತ ಎಲ್ಲರೂ ಕೂಡ ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆ ಹೇಗಿಷ್ಟನೋ ಆ ರೀತಿ ಆಚರಣೆ ಮಾಡ್ತಿದ್ರೆ, ಇಲ್ಲಿ RCB ಗೆದ್ದಿದ ತಕ್ಷಣವೇ ಇಲ್ಲಿ ನಡು ರಸ್ತೆಯಲ್ಲೇ ಪ್ರೇಮಿಗಳು ಚುಂಬಿಸುವ ಮೂಲಕ ಅವರ ಒಂದು ಸಂಭ್ರಮ ಆಚರಣೆನ ಮಾಡಿದ್ದಾರೆ. ಸದ್ಯ ಈ ವಿಡಿಯೋನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಗೆ ಬಗೆಯ ಕಮೆಂಟ್ ಎಲ್ಲ ಇಲ್ಲಿ ಹಾಕ್ತಿದ್ದಾರೆ. RCB cup ಗೆಲ್ಲಕ್ಕೆ 18 ವರ್ಷ ತಗೊಂಡಿದೆ, ಅವನಿಗೆ ಅಟ್ಲೀಸ್ಟ್ 18 ನಿಮಿಷ ಆದರೂ ಟೈಮ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸದ್ಯ ಈಗ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ನಡು ರಸ್ತೆಯಲ್ಲೇ ಈ ರೀತಿ ಮಾಡೋದು ಎಷ್ಟು ಸರಿ ತಪ್ಪು ಅಂತ ಅಂದ್ಬಿಟ್ಟು ಆ ಒಂದು ಪ್ರೇಮಿಗಳನ್ನೇ ಇಲ್ಲಿ ಕೇಳಬೇಕಿದೆ. ಇದೆಲ್ಲ ನಿಮಗೆ ರೋಡಲ್ಲಿ ಬೇಕಾ ಅಂತ ಇಲ್ಲಿ ಕೆಲವೊಬ್ಬರು ಬೈತಿದ್ದಾರೆ, ಆದರೆ ಇಲ್ಲಿ ಕೆಲವೊಬ್ಬರು ಇಲ್ಲಿ ಹೊಗಳ್ತಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರಿಗನ್ಸಿದ್ದನ್ನು ಅವರು ಮಾಡ್ತಿದ್ದಾರೆ. ಏನಕ್ಕೆ ಅಂತಂದರೆ 18 ವರ್ಷದಿಂದ ಇಲ್ಲಿ RCB cup ಗೆದ್ದಿರಲಿಲ್ಲ, ಇಲ್ಲಿ ಅದಕ್ಕೋಸ್ಕರ ಕಪ್ ಗೆದ್ದ ತಕ್ಷಣ ಖುಷಿಯಲ್ಲಿ ಅವರು ಈ ರೀತಿ ಮಾಡ್ತಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ನೋಡಿದ್ರೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.